ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ಸಂಘದಿಂದ ನಮಗೆ ಯಾವ ಪೋಸ್ಟ್ ಕೊಟ್ಟಿದ್ದಾರೆ, ನಮ್ದೆಲ್ಲ ಏನು ಅಭಿವೃದ್ಧಿ ಇದೆ ಹೇಳಿ ಸರ್.
ಸರಿ, ಎಲ್ಲರಿಗೂ ನಮಸ್ಕಾರ. ಫಸ್ಟ್ ನಮ್ಮ ಕರ್ನಾಟಕ ಸಿ ಎಂ ಸಿದ್ದರಾಮಯ್ಯ ಅಣ್ಣ ಅವ್ರಿಗೆ, deputy C M D K Shivakumar ಅವ್ರಿಗೆ, ಎಲ್ಲ ಕ್ಯಾಬಿನೆಟ್ ಅವ್ರಿಗೆ, ಎಲ್ಲ ಎಂ ಪಿ ಎಂ ಎಲ್ ಎ ಗುರುಗೆ, ನಮ್ಮ ಹೊಸಕೋಟೆ ತಾಲೂಕ್ ಶರತ್ ಬಚ್ಚೇಗೌಡರಿಗೆ, ಎಲ್ಲ ಕಾರ್ಯಕರ್ತರು, ಸ್ನೇಹಿತರು ಎಲ್ಲರಿಗೂ, ಸಿ ರಂಗಸ್ವಾಮಿ ಸರ್ ಅವರು ಅವ್ರಿಗೆ ಎಲ್ಲರಿಗೆ ನಮ್ಮ ಕಡೆಯಿಂದ ಬಹಳ ಬಹಳ ತುಂಬಾ ಧನ್ಯವಾದ ಹೇಳ್ತಾ, ಈ ನಮ್ಗೆ ಹೊಸಕೋಟೆ ತಾಲೂಕು ಒಂದು ಪೋಸ್ಟಿಂಗ್ ಆಯ್ಕೆ ಆಗಿದ್ದೀವಿ. ಇವತ್ತು ನಮ್ಗೆ ಒಂದು ಆಸೆ ಏನಂದ್ರೆ, ಜನ ಪರವಾಗಿ ಕೆಲಸ ಮಾಡಕ್ಕೆ ನಮ್ಗೆ ಬಹಳ ಇಷ್ಟ ಇದೆ. ಯಾಕೆಂದ್ರೆ ನಾವು ಸೋಷಿಯಲ್ ವರ್ಕರ್ ಹದಿನಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಇನ್ನ ನಮ್ಗೆ ನಮ್ಮ ಮೇಡಮ್, ಸಾರಿ, ನಮ್ಮ ಮೇಡಮ್ನಿಂದ ನಮ್ಗೆ ಈ ಜಾಗ ಸಿಕ್ಕಿದೆ, ಈ ಪೋಸ್ಟಿಂಗ್ ಸಿಕ್ಕಿದೆ. ಅವರು ಹೆಸರು ದುಡಿಬೇಕಂತ, ನಮ್ಮ ಕಾಂಗ್ರೆಸ್ ಪಕ್ಷದ ಹೆಸರು ದುಡಿಬೇಕಂತ ನಮ್ಗೆ ಬಹಳ ಆಸೆ ಇದೆ. ನಮ್ಗೆ ಒಳ್ಳೆ ಸರ್ಕಾರ ಇದೆ, ಒಳ್ಳೆ ಮಂತ್ರಿಗಳು, ಒಳ್ಳೆ M L A, M P, ಎಲ್ಲ ಸದಸ್ಯರು, ಸ್ನೇಹಿತರು, ಆ, ನಮ್ಮ ಹೊಸಕೋಟೆ ತಾಲೂಕುದು ಇರಲಿ, ನಮ್ಮ ಒಳ್ಳೆ ಎಂ ಎಲ್ ಎ ಆಗಿ ಶರತ್ ಬಚ್ಚೇಗೌಡರು, ಅವರೆಲ್ಲ ಕ್ಯಾಬಿನೆಟ್, ಅವರೆಲ್ಲ ನಮ್ಮ ಸಹೀರ್ ಅಹಮದ್, ಡಾಕ್ಟರ್ ನೂರುಲ್ಲಾ ಅವರು ಎಲ್ಲರೂ ಒಳ್ಳೆ ಜನ ಇದ್ದಾರೆ. ಅವ್ರ ಜೊತೆಗೆ ಸೇರ್ಕೊಂಡು ಜನ ಪರವಾಗಿ ಕೆಲಸ ಮಾಡೋಣ ಅಂತ ಒಂದು ಆಸೆ ಇದೆ ನಮ್ಗೆ. ಮಾಡ್ತೀವಿ, ಮಾಡ್ತೀನಿ.
ನಿಮ್ಮ ಹೊಸಕೋಟೆ
ಮೊದ್ಲೇ ನಿಮ್ ತಮ್ಮೂರ್ ಯಾವ್ದಿದೆ?
ನಮ್ದು ಬೈಲ್ನರಸಾಪುರ.
ಈ ಮೊದ್ಲೇ ನಿಮ್ಗೆ ಬೇರೆ ಸರ್ಕಾರ ಇದ್ದಾಗ ನಿಮ್ಗೆ ಏನಾದ್ರು ಸ್ಕೀಮ್ಗಳು ಬಡವ್ರ ತನಕ ತಲುಪ್ತಿತ್ತಾ?
ಏನೂ ಇಲ್ಲ. ನಮ್ಮ ಬರೀ ಸೋಷಿಯಲ್ ವರ್ಕರ್ ಮಾಡ್ಕೊಂಡು ಹದಿನಾರು ವರ್ಷದಿಂದ ಒಂದು ರಾಜ್ಯ ಅಧ್ಯಕ್ಷರ ಆಯ್ಕೆ ಆಗಿ ಇನ್ನ ಇದ್ದೀವಿ. ಅದರಲ್ಲಿನೂ ಕೆಲಸ ಮಾಡ್ತಾ ಇದ್ದೀವಿ. ಮೇಡಮ್ ಕಡೆಯಿಂದ, ನಜ್ಮಾ ಮೇಡಮ್ ಕಡೆಯಿಂದ ನಮ್ಗೆ ಒಂದು ಈ ಜಾಗ ಸಿಕ್ಕಿದೆ. ಇನ್ನ ಜನ ಪರವಾಗಿ ಕೆಲಸ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಿಮ್ಮ ಹೊಸಕೋಟೆ ತಾಲೂಕು ಆ, ಮತ್ತೆ
ನಮ್ಮ ನನ್ ಪ್ರಶ್ನೆ ಏನಂದ್ರೆ, ಈ ಮೊದ್ಲೇ ಬೇರೆ ಸರ್ಕಾರ ಇದ್ದಾಗ ಜನರಿಗೆ ಈಗ ಸಿಗ್ತಿರೋ ಸವಲತ್ತುಗಳು ಮೊದ್ಲೇ ಸಿಗ್ತಾ ಇತ್ತಾ?
ಯಾವುದು ಇಲ್ಲ. ನಮ್ಗೆ ಬಂದು ಐವತ್ತೊಂದು ವರ್ಷ ಆಗೈತು. ನಾವು ಸುಮಾರಾಗಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಬಿಟ್ರೆ, ಸಿದ್ದರಾಮಯ್ಯ ಸರ್ಕಾರ ಬಿಟ್ರೆ, ನಮ್ಮ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರ ಸರ್ಕಾರದಿಂದ ಬಹಳ ಜನಕ್ಕೆ ಯಾವುದು ಕ್ಯಾಸ್ಟ್ನಲ್ಲಿ ಭೇದ ಭಾವ ಇಲ್ಲ, ಯಾವುದು ಜಾತಿ ಪಾತಿ ಭೇದ ಭಾವ ಇಲ್ಲ. ಎಲ್ಲ ಜ- ಜಾತಿಯವ್ರಿಗೆ ಸೇರ್ಕೊಂಡು ಈ ಸರ್ಕಾರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ನಮ್ಗೆ ಇಷ್ಟ ಆಗಿ ನಾನು ಸೇರ್ಪಡೆ ಆಗಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿರೋದು.
ಆ ಹೊಸ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶರತ್ ಬಚ್ಚೇಗೌಡರು ತಮಗೆ ಬಹಳ ಬೆಂಬಲ ಸೂಚಿಸ್ತಾರೆ, ಹೇಗೆ?
Super super. ನಮ್ಮ ಹೊಸಕೋಟೆ ಎಂ ಎಲ್ ಎ ಶರತ್ ಬಚ್ಚೇಗೌಡರು, ಅವ್ರು ಎಲ್ಲಾರು ಸ್ನೇಹಿತರು, ಕಾರ್ಯಕರ್ತರು ಎಲ್ಲ ಬಹಳ ಜೋರಾಗಿ, ಯಾವುದು ಭೇದ ಭಾವನೆ ಇಲ್ಲ. ಹಿಂದೂ, ಮುಸ್ಲಿಂ, ಸಿಖ್, ಈಸಾಯಿ ಎಲ್ಲರಿಗೆ ಒಂದು ಗುರಿನಿಂದ ನೋಡ್ಕೊಂಡು ನಮ್ಮ ಶರತ್ ಬಚ್ಚೇಗೌಡರು ಇರ್ಲಿ, ರಾಜಶೇಖರ್ ಗೌಡರು ಇರ್ಲಿ, ಆ, ಸತೀಶ್ ಗೌಡರು ಇರ್ಲಿ, ಗೋಪಾಲ್ ಗೌಡರು ಇರ್ಲಿ, ಡಾಕ್ಟರ್ ಸಗೀರ್ ಅಹಮದ್ ನೂರುಲ್ಲಾ ಅವರು ಇರ್ಲಿ, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ಲಿ, ಮೆಂಬರ್ಸ್ ಇರ್ಲಿ, ಎಲ್ಲರೂ ಬಹಳ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಇವತ್ತು ನಿಮ್ಗೆ ಏನ್ ಪೋಸ್ಟ್ ಕೊಟ್ಟಿದ್ದಾರೆ ಸರ್?
ನಮ್ಗೆ ಬೀದಿ ಬಾದಿ ವಿಭಾಗ ಹೊಸಕೋಟೆ ಬ್ಲಾಕ್ ಅಧ್ಯಕ್ಷರು ಸೀಟ್ ಸಿಕ್ಕಿದೆ.
ಮತ್ತೆ ನಿಮ್ಮ ಹೆಸರೇನು?
ನಮ್- ನಮ್ಮ ಹೆಸರು ಬಂದು ಮುಜೀರ್ ಅಹಮದ್ ಅಂತ ಹೇಳಿ.
ಬೇರೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸಾಕು ಸರ್, ಹೇಳೋದನ್ನ ಜಾಸ್ತಿ.